ಅನ್ನುವಂಥ ಮಾತನ್ನ ಜಚನಿಯವರು ಬರೀತಾರೆ. ನೋಡಿ, ಬಹಳ ವಿಶೇಷ ಅಂದ್ರೆ ತಾವು ಗಮನಿಸಬೇಕು, ದೇಹವನ್ನ ಸಮಾಜಕ್ಕಾಗಿ, ದುಡ್ಡನ್ನ ಸಂಸ್ಕೃತಿಗಾಗಿ, ಮನಸ್ಸನ್ನ ಶಿವಯೋಗಕ್ಕಾಗಿ ಮೀಸಲಾಗಿಟ್ಟಿರುವಂತ ಆ ಕುಮಾರ ಶಿವಯೋಗಿ ಏನು ಮಾಡಿದ ಅಂತಂದ್ರ, ಈ ಪುಟ್ಟರಾಜ ಕವಿ ಗವಾಯಿಗಳವರ ತಲೆ ಮೇಲೆ ಕೈ ಇಟ್ಟು, ನೀನು ಪುಟ್ಟನಲ್ಲಪ್ಪ, ಈ ನಾಡಿನ ಬಹಳ ದೊಡ್ಡ ಮನುಷ್ಯ ಅಂತೇಳಿ ತಲೆ ಮೇಲೆ ಕೈ ಇಟ್ಟಿದ್ರಂತೆ. ಅಷ್ಟೇ ಅಲ್ಲ, ಇವರು ಕಣ್ಣು ಕಾಣ್ಲಾರ್ದವರು, ಸಣ್ಣ ಹುಡುಗ ಶಿವಯೋಗ ಮಂದಿರದೊಳಗೆ ಹಿಂಗ್ ಬಿಸಿಲಾಗ ಅಡ್ಡಾಡುವಾಗ ಇವರಿಗೆ ಗೊತ್ತಿರ್ಲಾರ್ದಂಗ ಕಣ್ಣು ಕಾಣ್ಲಾರ್ದ ಒಂದು ಹುಡುಗ ಬಿಸಿಲಾಗ ಅಡ್ಡಾಡ್ತೈತಲ್ಲ ಅಂತೇಳಿ ತಿಳ್ಕೊಂಡು ಇಡೀ ಪ್ರಪಂಚದ ಶ್ರೇಷ್ಠ ಸ್ವಾಮಿಯಾಗಿರುವಂತಹ ಹಾನಗಲ್ ಕುಮಾರೇಶ ಏನ್ ಮಾಡಿದ್ನಂದ್ರೆ ಹಿಂದ ಮಾರ್ಯಾಗ ಬಂದು ಛತ್ರಿ ಹಿಡಿದಿದ್ದಂತ. ತಾವು ಇದನ್ನ ಸಂದರ್ಭವನ್ನು ಗಮನಿಸ್ಬೇಕು. ಹಿಂಗ ಒಬ್ಬ ಸ್ವಾಮಿ, ನಾಡಿನ ಶ್ರೇಷ್ಠ ಸ್ವಾಮಿ, ಕಣ್ಣು ಕಾಣ್ಲಾರ್ದ ಒಂದು ಹುಡುಗನ ತಲೆ ಮೇಲೆ ಹಿಂಗ ಛತ್ರಿ ಹಿಡಿಬೇಕಾದ್ರೆ ಇವರಿಗೆ ದೊಡ್ಡ ಗಾಬರಿ, ಯಾರು ಹಿಡಿದಿದ್ದಾರೋ ಕಾಣಂಗಿಲ್ಲ, ಯಾರು ಹಿಡಿದಿದ್ದಾರೋ ಯಾರು ಹಿಡಿದಿದ್ದಾರೋ. ನೋಡಿ, ಬಹಳ ವಿಶೇಷ ಅಂದ್ರ ಆ ಹುಡುಗನಿಗೆ ಆ ಮಹಾಸ್ವಾಮಿ ಛತ್ರಿ ಹಿಡಿದ್ನೆಲ್ಲ ನೆರಳು ಬೀಳಂತ, ಬಹುಶಃ ಅದೇ ಆಶೀರ್ವಾದದಿಂದ ಜಗತ್ತೇ ಅವರಿಗೆ ಛತ್ರಿ ಹಿಡಿದು ನೆರಳು ಮಾಡುವಂತಹದ್ದಾಗಿರ್ಬಹುದೇನೋ ಅಂತ ಅನಿಸ್ತದೆ. ಅವರು ಆತನಿಗೆ ಛತ್ರಿ ಹಿಡಿದ್ರೆ ನಾವು ಇನ್ನೊಂದನ್ನು ಗಮನಿಸಬೇಕು. ಬಹಳ ವಿಶೇಷ ಅಂದ್ರೆ, ನೀವು ಅಷ್ಟು ದೊಡ್ಡ ಮನುಷ್ಯರಾಗಿರ್ಲಿಕ್ಕಿಲ್ಲ, ಏನೂ ಆಗಿರ್ಲಿಕ್ಕಿಲ್ಲ, ನೀವು ಕೂಡ ಎಲ್ಲಾದ್ರೂ ಅನಾಥರು, ಕಣ್ಣಿರ್ಲಾರ್ದವರು, ಕುರುಡ್ರು, ಕುಂಟ್ರು ಯಾರೇ ಸಿಗಲಿ ಒಂದಿಷ್ಟು ಸಹಾಯ ಹಸ್ತವನ್ನ ಚಾಚುವಂತ ಪ್ರಯತ್ನವನ್ನು ಮಾಡ್ರಿ, ಅದು ನಿಮಗೆ ಪುಣ್ಯ ತಟ್ಟೆ ತೀರ್ತದೆ ಅನ್ನುವಂತಹದ್ದು. ಆ ಸ್ವಾಮಿಯ ಒಲುಮೆಯಿಂದ ಪುಟ್ಟಯ್ಯಜ್ಜವರು ಇಷ್ಟು ದೊಡ್ಡವರಾಗಿದ್ದಾರೆ. ಎಲ್ಲ ಕಣ್ಣಿರ್ಲಾರ್ದವರು ಕೂಡ ಇಷ್ಟು ದೊಡ್ಡವರಾಗಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಸ್ವಾಮಿ ಒಲದ್ರೆ ಮಾತ್ರ ಹಿಂಗ ಆಗ್ಲಿಕ್ಕೆ ಸಾಧ್ಯ ಐತೆ ಹೊರತಾಗಿ ಸುಮ್ ಸುಮ್ನೆ ಹಾಕಿ ನಾನು ಹಾಕಿ ನನ್ನ ಮನಸ್ಸು ಮಾಡಿದ್ರೆ ಅದು ಹಂಗ ಆಗಕ್ಕೆ ಬರಂಗಿಲ್ಲ. ಮೈಲಾರ ಬಸವಲಿಂಗ ಶರಣರು ಒಂದು ಚಲೋ ವಚನ ಬರೀತಾರೆ. ದೊರೆವಲಿದ ಬಡವಂಗೆ, ದೊರೆವಲಿದ ಬಡವಂಗೆ ದರೆಯ ಮನ್ನಣೆ ಉಂಟು, ಗುರುವೇ ನೀನು ಒಲಿದವನಿಗೆ ಸರಿಯುಂಟೆ ಲೋಕದೊಳಗೆ ಅನ್ನುವಂಥ ಮಾತನ್ನ ಮೈಲಾರ ಬಸವಲಿಂಗ ಶರಣರು ಬರೀತಾರೆ. ಅವರು ಈ ವಚನ ಬರೆಯುವ ಕಾಲಕ್ಕೆ ರಾಜ ಮಹಾರಾಜರ ಆಡಳಿತ ಇತ್ತು. ಏನ್ ಹೇಳ್ತಾರಂತಂದ್ರ, ದೊರೆವಲಿದ ಬಡವಂಗೆ ಧರೆಯ ಮನ್ನಣೆ ಉಂಟು. ಆ ಮಹಾರಾಜ ಒಲದು ಬಿಟ್ಟ ಅಂತಂದ್ರೆ ಆ ನಾಡಿನೊಳಗೆ ಎಲ್ಲರೂ ಆತನಿಗೆ ಪ್ರೀತಿ ಮಾಡ್ತಿದ್ರಂತ, ಮಹಾರಾಜನಿಗೆ ಬೇಕಾದವ, ಮಹಾರಾಜನಿಗೆ ಬೇಕಾದವ ಅಂತೇಳಿ. ಈಗಲೂ ಕೂಡ ಮುಖ್ಯಮಂತ್ರಿಗಳಿಗೆ ಬೇಕಾದ ವ್ಯಕ್ತಿ ನಿಮ್ಮ ಊರಾಗ ಒಬ್ಬ ಬಹಳ ಇದ್ದ ಅಂತಂದ್ರೆ ಎಲ್ಲರೂ ಕೂಡ ಆತಗೆ ಪ್ರೀತಿ ಮಾಡ್ತಿರಲ್ಲ. ಹಾಗೇನೆ ಮಹಾರಾಜರು ಒಲದು ಬಿಟ್ಟಿದ್ರೆ ಎಲ್ಲರೂ ಆತಗೆ ಪ್ರೀತಿ ಮಾಡ್ತಿದ್ರು. ಮಹಾರಾಜನ ಒಲುಮೆಯಿಂದ ನಾಡಿನಲ್ಲಿ ಮಾತ್ರ ಆತನಿಗೆ ಗೌರವ ಇರ್ತಿತ್ತೆ ಹೊರತಾಗಿ ಇನ್ನೊಂದು ನಾಡಿನೊಳಗೆ ಆತನಿಗೆ ಗೌರವ ಇರ್ತಿದ್ದಿಲ್ಲ. ಮೈಲಾರ ಬಸವಲಿಂಗ ಶರಣರಂತಾರೆ, ದೊರೆ ಒಲಿದ ಬಡವಂಗೆ ಧರೆಯ ಮನ್ನಣೆ ಉಂಟು, ಗುರುವೇ ನೀನು ಒಲಿದವನಿಗೆ ಸರಿ ಉಂಟೆ ಲೋಕದೊಳಗೆ ಅನ್ನುವಂತ ಮಾತನ್ನು ಹೇಳ್ತಾರಲೆ. ಆ ಹಾನಗಲ್ ಕುಮಾರೇಶನ ಆಶೀರ್ವಾದದಿಂದ, ಆ ಹಾನಗಲ್ ಕುಮಾರೇಶನ ಒಲುಮೆಯಿಂದ ಇವರಿಗೆ ಸಮಾನರಾದವರು ಬೇರೆ ಯಾರೂ ಇರ್ಲಿಕ್ಕಿಲ್ಲ ಅನ್ನುವಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಈ ವೇದಿಕೆಯಲ್ಲಿ ತಮ್ಮ ಗಮನಕ್ಕೆ ನಾ ತರ್ಲಿಕ್ಕೆ ಇಚ್ಛ ಪಡ್ತೇನೆ. ಪುಣ್ಯಾತ್ಮರೇ, ಬಹಳ ವಿಶೇಷ ಅಂತಂದ್ರೆ ನಾವೆಲ್ಲ ವಿಚಾರ ಮಾಡ್ಬೇಕು, ಹಾನಗಲ್ ಕುಮಾರಸ್ವಾಮಿಗಳವರು ಎಂತವ್ರು?
ನಿಮಗೆ ಬಹಳ ದೊಡ್ಡ ಸ್ವಾಮಿ ಅಂತ ಯಾರು ಕಾಣ್ತಾರೆ ಅಂತಂದ್ರೆ, ಒಬ್ರು ಯಾರಾದ್ರೂ ಸತ್ತಿದ್ರು ಅಂತ ತಿಳ್ಕೊಳ್ಳಿ, ಅವ್ರನ್ನ ಬದುಕಿಸ್ಬಿಟ್ರೆ ಸಾಕು, ಬಹುಶಃ ಆತನಂತ ಸ್ವಾಮಿನೇ ಇರ್ಲಿಕ್ಕಿಲ್ಲ ಅಂತ ನೀವು ಅನ್ಕೊಂಡ್ಬಿಡ್ತೀರಿ ಅಲ್ಲ. ಒಬ್ರಿಗೇನೋ ತ್ರಾಸಾಗಿತ್ತು ಅಂತ ತಿಳ್ಕೊಂಬಿಡಿ, ಆತನಿಗೇನಾದ್ರೂ ಒಂದು ಸಹಾಯ ಮಾಡಿಬಿಟ್ರೆ ಈತನಷ್ಟು ದೊಡ್ಡ ಮನುಷ್ಯನೇ ಇಲ್ಲ ಅಂತ ನಿರ್ಣಯ ಮಾಡಿಬಿಡ್ತೀರಿ. ಬಹಳ ಚೆನ್ನಾಗಿ ಗಮನಿಸ್ಬೇಕು. ಒಬ್ಬ ಸತ್ತವರನ್ನ ಬದುಕಿಸಿ ದೊಡ್ಡವನಾಗಿರುವಂತ ಸ್ವಾಮಿ ಅಲ್ಲ ಹಾನಗಲ್ ಕುಮಾರೇಶ. ಚೆನ್ನಾಗಿ ನೆನಪಿನಾಗಿಟ್ಟುಕೊಳ್ಳಿ, ಇಡೀ ದೇಶನೇ ಸಮಾಜನೇ ಸತ್ತು ಹೊಂಟಿತ್ತು, ಸಮಾಜಕ್ಕೆ ಜೀವ ತಂದು ಕೊಟ್ಟಿರುವಂತ ಸ್ವಾಮಿ ಆಗಿರೋದ್ರಿಂದ ಸತ್ತವರನ್ನ ಬದುಕಿಸಿದ ಆತ ಅಲ್ಲ ಆತ, ಮುಂದೆ ಸಾಯ್ತಕ್ಕಂಥವ್ರನ್ನ ಬದುಕಿಸಿದಂತ ಆತ ಹಾನಗಲ್ ಕುಮಾರೇಶ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡಿ ಬಹಳ ಚೆನ್ನಾಗಿ ನೆನಪಿನಾಗ ಇಟ್ಕೊಳ್ಳೋಣ. ಹಾಗಾದ್ರೆ ಇಷ್ಟು ಜನ ಸ್ವಾಮಿಗಳು ಅದಾರಲ್ರಿ ನಮ್ಮ ಕರ್ನಾಟಕದೊಳಗ, ಬೇರೆ ರಾಜ್ಯದೊಳಗ ಬಹಳ ಜನ ಸ್ವಾಮಿಗಳು ಅದಾರ, ದೊಡ್ಡ ಮಠದವರು ಅದಾರ, ಸಣ್ಣ ಮಠದವರು ಅದಾರ. ಹಾಗಾದ್ರೆ ಯಾರ್ರೀ ಬಹಳ ದೊಡ್ಡ ಸ್ವಾಮಿಗಳು? ಒಂದು ಪ್ರಶ್ನೆ ಹಾಕೊಳ್ಳೋಣ ನಾವಿಲ್ಲಿ. ಯಾರು ಬಹಳ ದೊಡ್ಡವರು? ಯಾರು ಬಹಳ ದೊಡ್ಡವರು? ಬಹಳ ರೊಕ್ಕಿದ್ದು ಸ್ವಾಮಿಗಳು ದೊಡ್ಡವರ, ಅಥವಾ ಬಹಳ ದೊಡ್ಡ ಮಠ ಕಟ್ಕೊಂಡವರು ಬಹಳ ದೊಡ್ಡ ಸ್ವಾಮಿಗಳ? ರೊಕ್ಕಿದ್ದವರು, ದೊಡ್ಡ ಮಠ ಕಟ್ಕೊಂಡವರು, ಸಾಕಷ್ಟು ಬಂಗಾರ ಮಠದಾಗ ತುಂಬಿಕೊಂಡವರು, ಭೂಮಿ ಸಾಕಷ್ಟು ಉಳ್ಳವರು ದೊಡ್ಡ ಸ್ವಾಮಿಗಳ? ಬಹಳ ವಿಶೇಷ ಅಂದ್ರೆ ಸ್ವಂತಕ್ಕನೇ ಹೆಲಿಕಾಪ್ಟರ್ಗಳು, ವಿಮಾನಗಳನ್ನು ತೆಗೆದುಕೊಂಡು ಹಿಂಗ ಆಕಾಶದಾಗ ಹಾರಾಡೋರೆಲ್ಲ ದೊಡ್ಡ ಸ್ವಾಮಿಗಳ ಅಲ್ಲ. ಯಾರು ಬಹಳ ದೊಡ್ಡ ಸ್ವಾಮಿಗಳಂತಂದ್ರೆ ಯಾವ ಸ್ವಾಮಿಗೆ ಬಹಳ ಜನ ಭಕ್ತರದಾರ ಆತ ಮಾತ್ರ ಶ್ರೀಮಂತನೇ ಹೊರತಾಗಿ ಇದು ಎಲ್ಲ ಉಳ್ಳವ್ರು ಅಲ್ಲ ಅನ್ನುವಂಥದ್ದು. ನಾ ಇಲ್ಲಿ ಇದನ್ನ ಹೇಳ್ಬೇಕಾದ ಉದ್ದೇಶ ಏನಂತಂದ್ರೆ, ಪುಟ್ಟಯ್ಯ ಅಜ್ಜವರಿಂದ ಕೋಟಿ ಕೋಟಿ ಗಂಟ್ಲೆ ಭಕ್ತರಿರೋದ್ರಿಂದ ಅವರೇ ದೊಡ್ಡ ಸಾಹುಕಾರ ಹೊರತಾಗಿ ಬಹುಶಃ ಬೇರೆಯವ್ರು ಯಾರು ಸಾಹುಕಾರ ಅಲ್ಲ ಅನ್ನುವಂಥ ಭಾವನೆ ನನ್ನದಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛ ಪಡ್ತಾ, ಇವರು ನಮ್ಮ ಪ್ರಾಸ್ತಾವಿಕ ನುಡಿ ಮಾತಾಡ್ತಕ್ಕಂಥವ್ರು ಒಬ್ಬರ ಮನೆಗೆ ಹೋದಾಗ ನಾಳೆ ಅಂದ್ರು, ಇನ್ನೊಬ್ಬರ ಮನೆಗೆ ಹೋದಾಗ ಇಲ್ಲ ಅಂದ್ರು, ಇನ್ನೊಬ್ಬರ ಮನೆಗೆ ಹೋದಾಗ ಕೊಡೋಣ ನೋಡೋಣ ಅಂತಂದ್ರು, ಹಿಂಗೆಲ್ಲ ಹೇಳಿದ್ರು. ತಾವು ಮುಂದೆ ಏನಾದ್ರೂ ಒಂದು ಮತ್ತೆ ಪುಟ್ಟಯ್ಯ ಅಜ್ಜವ್ರದವರು ದೊಡ್ಡದೊಂದು ಕಾರ್ಯಕ್ರಮ ಇಟ್ಕೊಳ್ಳೋದಾದ್ರೆ ಸ್ಪಷ್ಟವಾಗಿ ಸಮಿತಿ ಮಾಡ್ಕೊಳ್ಳೋರು ತಲೆಯಾಗಿ ಇಟ್ಕೊಳ್ಳ್ರಿ. ನಿಮ್ಗೊಂದು ಚಲೋ ಮಾತು ಹೇಳ್ತೀನಿ, ನಾವು ಕೇಳಾಕ್ ಹೋದಾಗ ಕೊಡಂಗಿಲ್ಲ ಅನ್ನುವಂಥ ಕಲ್ಪನೆ ಇಟ್ಕೊಂಡು ಏನು ವಿಚಾರ ಮಾಡೋದು ಬೇಡ. ಎಷ್ಟು ತರದ ಮಂದಿ ಅದಾರ ಈ ಭೂಮಿ ಮೇಲೆ ಅಂದ್ರೆ, ಆಕಳ ನೋಡಿದವ್ರಿಗೆ ಗೊತ್ತಾಗುತ್ತೆ ಆಕಳ ಎಷ್ಟು ತರ ಇರ್ತಾವಪ್ಪ ನಮ್ಮ ನಾಡಿನೊಳಗಂದ್ರೆ ಒಂದೇ ತರದ ಆಕಳ ಇರಂಗಿಲ್ಲ. ನಾ ಹೇಳ್ತಾ ಇರೋದು ನಮ್ಮ ದೇಶೀಯ ತಳಿ ಮತ್ತು ಜೆರ್ಸಿ ಅಂತ ಇದನ್ನೆಲ್ಲ ನಾ ಹೇಳ್ತಾ ಇರೋದು. ನಮ್ಮ ದೇಶೀಯ ತಳಿ ಒಳಗನ ಎಷ್ಟು ಗುಣದ ಆಕಳುಗಳದಾವ ಅಂದ್ರೆ, ಕೆಲವು ಆಕಳುಗಳು ಇಷ್ಟು ವಿಶೇಷ ಇರ್ತಾವ, ಅವು ಈದ ಕೂಡ್ಲೇನೆ ಇಳಿದ ಕೂಡ್ಲೇನೆ ಒಂದು ಕರು ಹಾಕ್ತಾವಲ್ಲ, ಅಂದ್ರೆ ಮುಂದೆ ಹಿಂಡ್ಕೋಬೇಕು ನಾವು. ಕೆಲವು ಆಕಳುಗಳು ಹಿಂಗಿರ್ತಾವ, 3 ಟೈಮ್ ಹಿಂಡ್ತಾವ, 3 ಟೈಮ್ ಹಿಂಡ್ತಾವ. ಬೆಳಗ್ಗೂ ಹಿಂಡ್ತಾವ, ಮಧ್ಯಾಹ್ನ ಹಿಂಡ್ತಾವ, ರಾತ್ರಿನೂ ಹಿಂಡ್ತಾವ. ಆಶ್ಚರ್ಯ ಅಂದ್ರೆ ಇನ್ನು ಕೆಲವು ಆಕಳು ನಿಮ್ಗೆ ಚಾಕ್ ಬೇಕಂದ್ರೂ ಹಿಂಡ್ತಾವ, ಊಟಕ್ಕೆ ಬೇಕಂದ್ರೂ ಹಿಂಡ್ತಾವ, ಯಾವಾಗ ಹೋಗ್ಲಿ ಎಷ್ಟರ ಆಗ್ಲಿ ಒಟ್ಟು ಹಿಂಡೆ ಹಿಂಡ್ತಿರ್ತಾವ. ಕಂಬಿ ಗಂಟ್ಲೆ ಹಿಂಡ್ಬೇಕಂತ ಏನಿಲ್ಲ, 3 ಟೈಮ್ ಹಿಂಡವ್ ಹೆಚ್ಚು ಸಿಗ್ತಾವ, ಯಾವಾಗ ಬೇಕಾವಾಗ ಸಿಗೋ ಕಡಿಮೆ ಸಿಗ್ತಾವ. ಇನ್ನು ಕೆಲವು ಆಕಳು ಇರ್ತಾವ ಹಂಗಲ್ಲ, ಅವು ಬೆಳಿಗ್ಗೊಮ್ಮೆ ಸಾಯಂಕಾಲ ಒಮ್ಮೆ, ಮಧ್ಯಾಹ್ನ ಬಂದ್ರೆ ಇಲ್ಲ ಅವು ಕರತ್ರ ಇದ್ರು ಕೊಡಂಗಿಲ್ಲ ಅವು. ಅಂತ ಆಕಳುಗಳು ನೋಡಿ 2 ಟೈಮ್ ಹಿಂಡು ಆಕಳುಗಳು ಬಾಳ ಅದಾವ. ಇನ್ನೂ ಕೆಲವು ಆಕಳದಾವ ಒಂದ ಹೊತ್ತು, ಬೆಳಗ್ಗೆ ಹಿಂಡ್ಕೋ ಸಾಯಂಕಾಲ ಹಿಂಡ್ಕೋ.
ಒಟ್ಟು ಒಂದ್ ಟೈಮ್ ಹಿಂಡ್ಕೊ ಅಂತೇಳಿ ಕೆಲವು ಆಕಳುಗಳ ಹಂಗದಾವಲ್ಲ, ಆಕಳ ನೋಡಿ ನೀವು, ಅದಕ್ಕೆ ನಿಮ್ಗೆ ಗೊತ್ತಿರೋಂಗೆ ಹೇಳ್ಬೇಕಲ್ಲ. ಈ ಟೈಪ್ ಹಿಂಡುವಂತ ಆಕಳುಗಳನ್ನು ನೋಡಿರಿ. ಇನ್ನು ಕೆಲವು ಆಕಳದಾವ, ಯಾವಾಗಾರ ಹೋದ್ರ 3 ಟೈಮ್ ಹಿಂಡ್ತೀನಿ ಅಂದ್ರೆ, 2 ಟೈಮ್ ಹಿಂಡ್ತೀನಿ ಅಂದ್ರೆ, 1 ಟೈಮ್ ಹಿಂಡ್ತೀನಿ ಅಂದ್ರೆ ಅವು ಹಿಂಡಂಗಿಲ್ಲ. ಅವಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಮುಂದೊಂದಿಷ್ಟು ತಿನ್ನಾಕಿಡ್ಬೇಕು. ನೀ ಹಿಂಡಬೇಕಾಗಿದ್ರೆ ಯಾವಾಗ ಹಿಂಡ್ಕೊಳ್ಳೋದಕ್ಕ ತಿನ್ನಾಕಿಟ್ಟು ದುಬ್ಬದ ಮೇಲೆ ಕೈ ಆಡಿಸ್ಕೋ ಅಂತ ಒಬ್ಬರು ನಿಲ್ಬೇಕು, ಒಬ್ರು ಹಿಂಡ್ಕೋಬೇಕು. ಸಾಕಷ್ಟು ಹಿಂಡ್ತಾವ ಅವು. ಇನ್ನು ಕೆಲವು ಆಕಳದಾವ, ಮುಂದಿಟ್ಟು ದುಬ್ಬದ ಮೇಲೆ ಕೈ ಆಡಿಸಿದ್ರೆ ಹಿಂಡಂಗಿಲ್ಲ, ಕಾಲಿಗೆ ಹಗ್ಗ ಕಟ್ಟಿ ಬಡಿಗೆ ಹಿಡ್ಕೊಂಡು ನಿಲ್ಬೇಕು, ಹಿಂಡ್ತಾವ. ಇಷ್ಟು ತರದ ಆಕಳದಾವಲ್ಲ, ಇಷ್ಟು ತರದ ಜನನೂ ಅದಾರ ಈ ಭೂಮಿ ಮೇಲೆ. ಗೊತ್ತಾಯ್ತಲ್ಲ ನಿಮ್ಗೆ? ನೀವೇನಾದ್ರು ಹಿಂಡ್ಕೋಬೇಕಂತ ಅವ್ರ ಕಡೆಗೆ ಹೋದ್ರಿ, ಅದಾರ ಕೆಲವು ಮಂದಿ, ನಾ ಹೆಸರು ಹೇಳಿದ್ರೆ ನಿಮ್ಗೆ ತಪ್ಪು ಅನಿಸ್ಬೋದು, ಈ ಊರಾಗ ಅದಾರ ನನಗೆ ಗೊತ್ತೈತದು. ಯಾವಾಗಾರ ಹೋಗ್ರಿ ನೀವು, ರಾತ್ರಿನಾರ ಹೋಗ್ರಿ, ಹಗಲಿನಾರ ಹೋಗ್ರಿ, 3 ಟೈಮ್ ಅಲ್ಲ 6 ಟೈಮ್ ಹೋಗ್ರಿ, ಹಿಂಡದ ಹಿಂಡದ ಒಟ್ಟೆ. ಗಂಗಾವತಿಯಾಗ ಅಂತ ಆಕಳು ಬಹಳ ಅದಾವ. ಬಹಳ ವಿಶೇಷ ಅಂದ್ರೆ ಇಲ್ಲಿ ಅಷ್ಟು ಅಂತವಾದ ಅಂತ ಹೇಳಂಗಿಲ್ಲ ಆಕಳ ನಾನು, ಹೌದಲ್ಲ? ಟೈಮ್ಗೆ ಹಿಂಡವು ಅದಾವ, ಟೈಮ್ ತಪ್ಪಿ ಹಿಂಡವು ಅದಾವ, ಎಲ್ಲಾ ತರದ ಆಕಳ ಅದಾವಲ್ಲ. ಈ ಊರಾಗನು ಬರೀ ಎಲ್ಲವೂ ಅವದ ಅಂತ ಹೇಳಂಗಿಲ್ಲ ನಾನು. ಇನ್ನು ಕೆಲವು ಮಂದಿ ಸಮಾಜದಾಗ ಇಷ್ಟು ಮಜಾ ಇರ್ತಾರಲ್ಲ, ಯಾವ ಟೈಮ್ನಾಗ ಬಂದು ಗೊತ್ತಾಗಲ್ಲ ನಿನಗೆ, ಇಂಥ ಬಿಸಿಲಾಗ ದಾನ ಕೇಳಕ್ ಬರ್ತಾರ, ಬೆಳಗ್ಗೆ ಬರ್ಬೇಕು, ಸಾಯಂಕಾಲ ಬರ್ಬೇಕಪ್ಪ, ನಮಗೆಲ್ಲ ಕಂಗಾಲಾಗಿರ್ತೀವಿ. ಕೊಡವನವ ಎರಡು ಮಾತು ಹೇಳಿ ಕಳಿಸಿ ಆಮೇಲೆ ಸಾಯಂಕಾಲ ಬಾ ಅಂತ ಹೇಳಿ ಕೊಡ್ತಿರ್ತಾನೆ. ಇನ್ನೊಬ್ಬ ಮನುಷ್ಯ ಹಂಗಿಲ್ಲ, ಬೆಳಗ್ಗೆ ಬಾ ಸಾಯಂಕಾಲ ಬಾ. ಇನ್ ಕೆಲವು ಮಂದಿಗೆ ನಾ ಮುಂದೆ ಆಕಳಿಗೆ ತಿನ್ನಕ್ಕಿಡೋದು, ದುಬ್ಬದ ಮೇಲೆ ಕೈ ಇಡ್ಸೋದು ಅಂತ ಹೇಳಿದ್ನಲ್ಲ, ನೀವು ಒಮ್ಮೆ ಹೋಗಿ ಹಿಂಡ್ಕೊಂತೀನಿ ಅಂದ್ರಿಲ್ಲ, ಮೊದಲು ಹೋಗಿ ಮನಾಗ ಕುಂದಿರ್ಬೇಕು, ಪಾವತಿ ಬುಕ್ಕ ಕಾಣ್ಲಾರ್ದಂಗೆ ಇಟ್ಕೊಂಡಿರ್ಬೇಕು. ಒಮ್ಗೆ ಪಾವತಿ ಬುಕ್ ತೋರ್ಸಂಗಿಲ್ಲ, ಚೀಲದಾಗ ಮರಸಿರಿ ಇಟ್ಕೊಂಡು ಏನ್ ಇಷ್ಟು ಜನ ನನ್ನ ಮನೆಗೆ ಬಂದಾರ ಅಂತ ಖುಷಿ ಆಗ್ತದ ಆತಗೆ. ಹಾ ಬರ್ರಿ ಹಂಗ ಸಾವ್ಕಾರನ್ ಭೇಟಿಯಾಗಿ ಹೋಗೋಣ ಅಂತ ಹಿಂಗೆಲ್ಲ ಮಾಡಿ ಏನ್ ಮನಿ ಕಟ್ಸಿರಿ, ಟೈಲ್ಸ್ ಏನ್ ಕಿಮ್ಮತ್ತಿನ ಅದಾವ, ಗಾಡಿಗೆ ಬಣ್ಣ ಎಂತದ್ದು, ನಿಮ್ ಕಲರ್ ಅಂತೂ ಇಷ್ಟು ಚಲೋ ಆಗೈತಿ ಇತ್ತಿತ್ಲಾಗೆ. ಅವ್ನ ಹಲ್ಲು ಮುಂದ ಹಾದಿರೋಲಕ್ಕ ದಾಳಿಂಬ್ರಿ ಹಣ್ಣಂತ ಬೀಜ, ಕಮಲದಂತ ಕಣ್ಣು ತಿನ್ಸಾಕಿಟ್ಟಂಗದ. ಆಕಳಿಗೆ ಏನಾರು ಇಡ್ಬೇಕಲ್ರಿ, ಹಂಗೆಲ್ಲ ವ್ಯವಸ್ಥೆ ಮಾಡಿ ಬರಬ್ಬರಿ ಹೊಗಳಿ ದುಗ್ಗದ ಮೇಲೆ ಕೈ ಆಡಿಸ್ತಂಗಪ್ಪ. ಸುಮ್ಮನೆ ಏಟ್ರ ಹಿಂಡ್ಕೋ ಅವಾಗ, ಸುಮ್ಮನೆ ಹಂಗೆ ಹಿಂಡ್ತೇನೆ ಅಂದ್ರೆ ನಡೆಯಂಗಿಲ್ಲ. ಮತ್ತೆ ಎಲ್ಲ ಊರಾಗ ಎಲ್ಲ ಆಕಳ ಇದ್ದಂಗೆ ಕೆಲವು ಇದ್ದ ಇರ್ತಾವ, ಅವ್ನ ಹೆಂಗ್ ಹಿಂಡ್ಬೇಕಪ್ಪ ಅಂತ ಸ್ವಲ್ಪ ಜಬರ್ಸ್ಬೇಕಾಕೈತಿ. ಕಾಲು ಕಟ್ಟಿ ಅಂದ್ರೆ ಗೊತ್ತಾಯ್ತಿಲ್ಲ, ಕಾಲು ಕಟ್ಟಿ ಬಡಿಗೆ ಹಿಡ್ಕೊಳ್ಳೋದಂತಂದ್ರೆ ಮಗನ ಮೊನ್ನೆ ಅವ್ಯವಹಾರ ಮಾಡಿದ್ದ ಅಂದ್ ಹೊರಗೆಳೆಯನ ಕೊಡ್ತಿ. ಇವ್ ಇರ್ತಾವಲ್ಲ, ಅವ್ ಏನಾರ ಒಂದ್ ಇದ್ದ ಇರ್ತಾವ, ಕಾಲು ಕಟ್ಟಿ ಬಡಿಗೆ ಹಿಡ್ದಂಗ. ಅದಕ್ಕೇನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಮುಂದೆ ಏನಾರ ಮಾಡೋದಾಗಿತ್ತಂದ್ರ ಅವೆಲ್ಲ ಕಾಲ್ ಕಟ್ಟಿ ಹಿಂಡ್ಕೊಳ್ಳೋ ಆಕಳನೂ ಇರ್ತಾವ, ಸುಮ್ಮನೆ ಹಿಂಡನು ಆಕಳ ಇರ್ತಾವ. ನೀವೆಲ್ಲ ಮಾಡ್ಬೇಕು. ದಾನದೊಳಗೆ ಇಷ್ಟು ವಿಚಿತ್ರ ಐತಲ್ಲ ವ್ಯವಸ್ಥೆ. ನಾವು ಯುಗಗಳನ್ನ 4 ಅಂತ ಹೇಳ್ತೀವಿ ಅಲ್ಲ, ಕೃತಯುಗ, ದ್ವಾಪರ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಅಂತ ಹೇಳ್ತೀವಲ್ಲ, ಒಂದೊಂದು ಯುಗಗಳಲ್ಲಿ ಎಂತೆಂಥ ದಾನಿಗಳಿದ್ರು ಅನ್ನೋದನ್ನು ತಾವು ಗಮನಿಸಬೇಕು ಪುಣ್ಯಾತ್ಮರೇ. ಬಹಳ ಚೆನ್ನಾಗಿ ನೆನಪಿಗೆ ಇಟ್ಕೊಳ್ಳಿ, ಸುಂದರವಾದ ಮಾತದೆ. ಕೃತಯುಗದೊಳಗೆ ಎಂತಹ ದಾನಿಗಳಿದ್ರು ಈ ಭೂಮಿ ಮೇಲೆ, ಇದೇ ಭೂಮಿ ಮೇಲೆ ಎಂತಹ ದಾನಿಗಳಿದ್ರು ಅಂದ್ರೆ, ಬೆಳ್ಳಿ ತುಲಾಭಾರ ಇಟ್ಟಾರ ಅನ್ನೋ ಸುದ್ದಿ ಗೊತ್ತಾದ್ರೆ ಸಾಕು. ನಾಲ್ಕು ಮಂದಿ ಸೇರಿ ಬೆಳ್ಳಿ ತುಲಾಭಾರ ಇಟ್ಟಾರ ಅನ್ನೋ ಸುದ್ದಿ ಗೊತ್ತಾದ್ರೆ ಸಾಕು, ಅವ್ರು ಎಲ್ಲಿ ಹೋಗ್ತಿದ್ದಿಲ್ಲ, ಏನು ಮಾಡ್ತಿದ್ದಿಲ್ಲ. ಸುದ್ದಿ ಗೊತ್ತಾದ ಕೂಡಲೇ ದಾನಿಗಳು ಅಲ್ಲಿ ದಾನ ಕಳಿಸಿಬಿಡ್ತಿದ್ರಂತೆ. ಅವ್ರಿಗೇನಪ್ಪಾ ಅಂದ್ರೆ ಸುದ್ದಿ ಗೊತ್ತಾಗೋದಷ್ಟೇ. ಕೃತಯುಗದೊಳಗೆ ಎಂತಹ ದಾನಿಗಳಿದ್ರಿ ಈ ಭೂಮಿ ಮೇಲೆ ಅಂದ್ರೆ ಸುದ್ದಿ ಕೇಳಿದ ಕೂಡಲೇ ಕಳಿಸಿಬಿಡೋದು. ಯಾರಿಟ್ಟಾರ, ಎದಕ್ಕಿಟ್ಟಾರ ಏನು ವಿಚಾರಣೆ ಇಲ್ಲ, ಕೊಟ್ಟು ಕಳಿಸಿಬಿಡೋದು. ಇನ್ನ ತ್ರೇತಾಯುಗದೊಳಗ ಎಂತಹ ದಾನಿಗಳಿದ್ರಂದ್ರೆ ಸುದ್ದಿ ಗೊತ್ತಾದ ಮೇಲೆ ಹಂಗ ಕಳ್ಸಂಗಿಲ್ಲ, ಒಂದು ಪತ್ರ ಬರೆದು ಇಂಥವ್ರು ಇಂತಿಷ್ಟು ಕಳಿಸಿವಿ ಅಂತ ಹೇಳಿ ಕಳಿಸ್ಕೊಡೋದು. ಸ್ವಲ್ಪ ವ್ಯತ್ಯಾಸ ಆತ್ ನೋಡ್ರಿ. ಒಂದು ಪತ್ರದೊಂದಿಗೆ ಯಾರು ಕೊಟ್ಟಿರಿ ಅನ್ನೋದನ್ನು ಗೊತ್ತಾಗ್ಬೇಕು, ಪತ್ರನೂ ಇರಬೇಕು, ಅದನ್ನು ಪತ್ರ ಸಮೇತ ಕೊಟ್ಟು ಕಳಿಸ್ತಿದ್ರು. ಬಹಳ ವಿಶೇಷ ಅಂದ್ರೆ ದ್ವಾಪರದೊಳಗ ಎಂತಹ ಜನ ಬಂದ್ರು ಅಂತಂದ್ರೆ ಅವ್ರ ಸುದ್ದಿ ಕೇಳಿದ್ರು ಪತ್ರ ಬರೆದು ಕೊಟ್ಟು ಕಳಿಸ್ತಿದ್ದಿಲ್ಲ ಅವರು. ಅವ್ರು ಹೇಗಿದ್ರಂದ್ರೆ ಮನೆಗೆ ಬಂದು ಕೇಳಿದ ಕೂಡಲೇ ಕೊಟ್ಬಿಡುದು, ಮನೆಗೆ ಬಂದು ಕೇಳಿದ ಕೂಡಲೇ ಕೊಟ್ಬಿಡುದು. ಯಾಕಂತ ಇನ್ಕ್ವೈರಿ ಇಲ್ಲ ಇಲ್ಲ, ದಾನ ಕೇಳಕ್ ಬಂದಾರಂದ್ರೆ ಕೊಟ್ಟು ಕಳಿಸಿಬಿಡುದು. ಈ ಕಲಿಯುಗದೊಳಗೆ ಹಂಗಲ್ಲ. ನೀವು ಮಾಡುವ ಉದ್ದೇಶ ಏನು, ಯಾವ ಕಾರಣಕ್ಕಾಗಿ ಮಾಡಾಕತ್ತೀರಿ, ನೀವು ಯಾಕೆ ಮಾಡ್ಬೇಕು, ಸಾಕಷ್ಟು ಇನ್ಕ್ವೈರಿ ಮಾಡಿ ನಾ ಇಷ್ಟು ಕೊಡ್ಬೇಕಂತ ಮಾಡೀನಿ, ಅದನ್ನ ಇನ್ನೊಂದು ಸ್ವಲ್ಪ ವಿಚಾರಣೆ ಮಾಡಿ ಕೊಡ್ತೀನಿ. ಮತ್ತೆ ವೇದಿಕೆ ಮೇಲೆ ನಮಗೊಂದು ಕುರ್ಚಿ ಇರ್ತೈತಿ ಇಲ್ಲ ಅಂತ ಕೇಳಿ, ಅವೆಲ್ಲ ಬಹಳ ಬಹಳ ಇರ್ತಾವ್ರಿ. ಎಲ್ಲ ಸುದೀರ್ಘವಾಗಿ ತರ್ಕ ಮಾಡಿ ನೋಡ್ರಿ, ನಾವು ಪುಟ್ಟ ಯಜ್ಜವ್ರು ತುಲಾಭಾರ ಮಾಡಾಕತ್ತೀವಿ, ಅವ್ರಕ್ಕಿಂತ ಮೊದಲು ನಿಮ್ಗ ದೊಡ್ಡ ಕುರ್ಚಿ ಹಾಕ್ತೀವಿ ಅಂದ್ಕೊಳ್ಳಿ, ಎಷ್ಟು ಬೇಕು ಅದಕ್ಕೆ ಹೇಳ. ಅಲ್ಲ, ನಾ ಬಹಳಷ್ಟು ಕಡೆಗೆ ಇಂಥವು ಕಂಡಿದ್ದನ್ನು ಹೇಳಾಕತ್ತೀನಿ. ಆದ್ರೆ ಬಹಳ ವಿಶೇಷ ಅಂದ್ರೆ ಗಂಗಾವತಿ ಒಳಗ ನಾನು ಕಂಡ ಹಾಗೆ ಬಹುಶಃ ನನಗೊಂದು 91ನೇ ಇಸ್ವಿಯಿಂದ ಚೆನ್ನಾಗಿ ಗೊತ್ತು ನನಗೆ ಗಂಗಾವತಿ ಭಕ್ತರು. ತಾವೆಲ್ಲ ಹೇಗಿದ್ದೀರಿ ಅಂತಂದ್ರೆ ಯಾರು ಬಂದಾರ ಏನ್ ಬಂದಾರ ವಿಚಾರ ಮಾಡಂಗಿಲ್ಲ. ಹಂಗ ಸಾಲು ಕರ್ಣನ ಮನೆಗೆ ಭಿಕ್ಷುಕರು ಬಂದ ಹಾಗೆ ಈ ಗಂಗಾವತಿಗೆ ಬರ್ತಿರ್ತಾರೆ. ನಿಮ್ಮ ಮನೆಗೆ ಭಿಕ್ಷುಕ ಬಂದಾಗ ಯಾರು ಬಂದ್ರು ಕೂಡ ಇಲ್ಲ ಅನ್ನೋ ಬದ್ಲಿ ಒಬ್ಬನಿಗೆ 10,000 ಕೊಟ್ಟು ಕಳಿಸೋ ಬದ್ಲಿ 10 ಮಂದಿಗೆ ಸಾವಿರ ಸಾವಿರ ಕೊಟ್ಟು ಕಳಿಸಿದ್ರಿ ಅಂತಂದ್ರೆ ನಿಮ್ ಗಂಗಾವತಿ ಗೌರವವನ್ನ ಉಳಿಸಿಕೊಳ್ಳುವಂತದ್ದಾಗಬಹುದು ಅನ್ನುವಂಥ ಭಾವನೆ ನನ್ನದಾಗಿದೆ. ಇದೇ ರೀತಿ ನಿಮ್ಮ ದಾನದ ವ್ಯವಸ್ಥೆ ಮುಂದುವರ್ಕೊಂಡು ಹೋಗ್ಲಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛ ಪಡ್ತಾ ಕೃಷ್ಣ.